1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ, 10 ಲಕ್ಷ ಯಾವುದಿಲ್ಲ. ನಮ್ಗೆ ಹೋರಾಟ ಜೀವಂತ ಇತ್ತಲ್ಲ, ಇವತ್ತಿನ ಇಷ್ಟ ಗಳಿಗೆ ತನಕ ಜೀವಂತ ಇದೆಯಲ್ಲ.
ಕ್ಕಿಂತ ಜಾಸ್ತಿ
ಅದು ಈ ಅತ್ಯಾಚಾರ ಮಾಡಿದಂಥ ಕಾಮಂದರಗಳಿದ್ದಾರಲ್ಲ, ಅವರುಗಳಿಗೆ ಭಯ ಶುರುವಾಗಿದೆ. ನೋಟದ ಅಭಿಯಾನದಿಂದಾಗಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿಗಳಲ್ಲೂ ಕೂಡ, ಗ್ರಾಮ ಪಂಚಾಯತ್ನಲ್ಲೂ ಕೂಡ ನೋಟದ ಅಭಿಯಾನ ಇದ್ರೆ ಅದನ್ನು ಕೂಡ ಹಂತದ ಚುನಾವಣೆಗಳು ನಡೀಲಿಕ್ಕೆ ಇದ್ದಾವೆ.
ವಿಧಾನಸಭೆ ಎರಡನೇ ಹಂತದ
ಆ ಹೊತ್ತಿನಲ್ಲೂ ಕೂಡ ನಮ್ದು nota abhiyana ಅಲ್ಲಿ ಅಣ್ಣಪ್ಪ ದೇವರ,
ಮಾಡಿ.
ಮಾಡಲಿಕ್ಕಿದ್ದೇವೆ.
ಮಂಜುನಾಥ ದೇವರ ಸತ್ಯದ ಧರ್ಮದ ಹೋರಾಟಕ್ಕೆ ನಿಮ್ಮೆಲ್ಲರನ್ನು ಕೈ ಮುಗಿದು ಕೇಳ್ಕೊಳ್ತೇನೆ, ನಮ್ಮ ಜೊತೆದಾನವನ್ನು ಮಾಡಿ.
ನೋಟಕ್ಕೆ ಮತೆಯಲ್ಲಿ ಬನ್ನಿ.
ಇವತ್ತು ಕೂಡ ಮುಂದಿನ ಬರುವಂತ 7ನೇ ತಾರೀಕಿಗೊಂದು ಚುನಾವಣೆ ಇದೆ. ಆ ಭಾಗದ ಜನರಿಗೂ ಕೂಡ ಹೇಳ್ತಿದ್ದೇನೆ ನಾನು, ಬಡ್ಡಿ ಅಸಲು ಕಟ್ಟಬೇಡಿ, ಯಾವುದು ಕಾನೂನು ರೀತಿಯಲ್ಲಿದೆಯೋ ಅದನ್ನು ಮಾತ್ರ ವ್ಯವಹಾರ ಮಾಡಿ.
ಚುನಾವಣೆಯಲ್ಲಿ ಭಾಗವಹಿಸಿದವರಿಗೆ, ಕಾರ್ಯಕರ್ತರಿಗೆ, ಈಗ nota ಅಭಿಯಾನಕ್ಕೆ ಮನೆ ಮನೆಗೆ ಹೋಗಿ ಈ ನೋಟಾದ ಬಗ್ಗೆ ತಿಳುವಳಿಕೆ ಹೇಳಿದವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ಈ ಸಂದರ್ಭದಲ್ಲಿ ರಾಜ್ಯದ, ರಾಷ್ಟ್ರದ ಎಲ್ಲ ನೋಟದ ಪರವಾಗಿ ನಮ್ಮನ್ನು ಬೆಳೆಸಿದಂಥ ನಿಮ್ಮೆಲ್ಲರಿಗೂ, ಮತದಾರರಿಗೆ, ನಮ್ಮ ಜೊತೆ ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಸೌಜನ್ಯ ಪರ ಹೋರಾಟಗಾರರ ನಮ್ಮೆಲ್ಲರ ಅನಂತ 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 ಕೋಟಿ ಕೋಟಿ ಪ್ರಣಾಮಗಳು. ಅದರ ಜೊತೆಯಲ್ಲಿ ಉರಿದುಂಬಿಸಿದಂಥ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ, BJP ಮತ್ತು ಕಾಂಗ್ರೆಸ್ಸಿಗರಿಗೆ, ಅವರಿಗೂ ಕೂಡ ದೊಡ್ಡ ಮಟ್ಟದ ಧನ್ಯವಾದವನ್ನು ಹೇಳ್ತೇವೆ.
ನೋಟಾದ ಪ್ರಚಾರ ಅವರು ಕೂಡ ಮಾಡಿದ್ದಾರೆ.
ಯಾಕಂತ ಹೇಳಿದರೆ ಪೂರ್ತಿ ನಮ್ಮ ಒಂದು ಸತ್ಯದ, ಧರ್ಮದ, ನ್ಯಾಯದ ಪರವಾದ ಹೋರಾಟದಲ್ಲಿ ಎರಡು ರಾಷ್ಟ್ರೀಯ ಮಟ್ಟದ ಪಕ್ಷಗಳು ನಮ್ಮ ಜೊತೆ ತುಂಬ ಕೆಲಸವನ್ನು ಮಾಡಿದ್ದೀರಿ. ನಿಮಗೂ ಆ ಧರ್ಮಪೀಠದ ಮಂಜುನಾಥ ಸ್ವಾಮಿ, ನ್ಯಾಯಪೀಠದ ಅಣ್ಣಪ್ಪ ದೇವರು ನಿಮಗೂ ಸದ್ಬುದ್ಧಿಯನ್ನು ಕೊಡಲಿ ಅಂತ ಹೇಳುತ್ತಾ ನಿಮಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಿದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ರಾಜ್ಯದ, ರಾಷ್ಟ್ರದ ಎಲ್ಲ ಚುನಾವಣೆಗಳಲ್ಲೂ ನೋಟದ ಅಭಿಯಾನಕ್ಕೆ ನಿಮ್ಮ ಪ್ರಾಮುಖ್ಯತೆ ನಮಗೆ ಇದೆ, ಒಳ್ಳೆಯ ಪ್ರಾಮುಖ್ಯತೆಯನ್ನು ಕೊಡಿ ಅಂತ ಹೇಳುತ್ತಾ ನಿಮಗೂ ಕೂಡ ಧನ್ಯವಾದವನ್ನು ನಾನು ಸಲ್ಲಿಸ್ತಿದ್ದೇನೆ.
ಇವತ್ತು ಚುನಾವಣೆ ನಡೆಯಿತು, ಈಗ 6 ಗಂಟೆಗೆ ಮತದಾನ ಮುಕ್ತಾಯ ಆಗಿದೆ. ಜನಗಳ ಪ್ರತಿಕ್ರಿಯೆ ಹೇಗಿತ್ತು?
nota abhiyana ಒಂದು ಭಾಗದ್ದು ಮುಕ್ತಾಯ ಆಗಿದೆ. ಇನ್ನು ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಚುನಾವಣೆ ನಡೀತಾನೆ ಇದೆ. ಈ ಭಾಗದ ಇದರಲ್ಲಿ ನಮಗೆ ನೋಟದ ಅಭಿಯಾನದಲ್ಲಿ ತುಂಬ ಜನರ ಒಂದು ಸಹಕಾರ ನಾವೇನು ನಿರೀಕ್ಷೆಯಲ್ಲಿ ಇಟ್ಟಿದ್ದೆವೋ ಅದಕ್ಕಿಂತ ಜಾಸ್ತಿ, ತುಂಬಾ ಜಾಸ್ತಿ ಜನಗಳ ಮಹತ್ತರವಾದ ಒಂದು ನೋಟಕ್ಕೆ ಒಂದು ಶಕ್ತಿಯನ್ನು ನೀಡಿದೆ. ಇಷ್ಟ ತನಕ nota ಅಂದರೆ ಏನು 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 ಅದೇನು ಅದೇನು ಫೇಕ್ ಅದು ಇದು ಅಂತ ಎಲ್ಲ ಹೇಳ್ತಿದ್ರು. ಪಾಪ ಕೆಲವರಿಗಂತೂ nota ಅಂತ ಹೇಳಿದರೆ ನಿದ್ದೆ ಬರದಾಗೆ ಆಯಿತು. ಕೆಲವು ರಾಷ್ಟ್ರೀಯ ಪಕ್ಷಗಳಂತೂ ಮಲಗಲಿಲ್ಲ. ಇನ್ನು ಜೂನು 4ಕ್ಕೆ ಏನೋ ಫಲಿತಾಂಶ, ಅಲ್ಲಿ ತನಕ ಕೆಲವರಂತೂ ಮಲಗುವುದೇ ಇಲ್ಲ.
ಮುಂದಿನ
ಆ ರೀತಿಯ ಒಂದು ನೋಟದ ಶಕ್ತಿ ಎದ್ದು ನಿಂತಾಗೆ ಆಗಿದೆ. ಇದು ನಮ್ಮ ಗೆಲುವು. ಗೆಲುವು ನೋಟಕ್ಕೆ ಎದುರಿದಲ್ಲ, ಅದೇ ಗೆಲುವು ನಮ್ಮದು. ನೋಟದಲ್ಲಿ ಎಷ್ಟು ಮತ ಬೀಳ್ತದೆ ನಮ್ದು ಅದು ಲೆಕ್ಕ ಅಲ್ಲ. ನಮಗೆ ಸೌಜನ್ಯಳ ಹೋರಾಟ ಈ ಒಂದು ಚುನಾವಣೆಯಿಂದಾಗಿ ಒಂದೆರಡು ತಿಂಗಳು ನಿಂತೋಗ್ತದಂತ ಒಂದು ನೋವಿತ್ತು. ಆ ನೋವಿಗೆ ಒಂದು ಮದ್ದಿನ ಹಾಗೆ ಈ ಒಂದು ಲೋಕಸಭಾ ಚುನಾವಣೆ ಬಂತು. ಈ ಚುನಾವಣೆಯ ಸಂದರ್ಭದಲ್ಲೂ ಕೂಡ ನಾವು ಈ ಒಂದು ಕಳೆದ 10 ತಿಂಗಳಿಂದ, ಕಳೆದ ಜೂನ್ ತಿಂಗಳಿಂದ ನಾವೇನು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವ, ಆ ಹೋರಾಟವನ್ನು ಜೀವಂತವಾಗಿ ಇಡಲಿಕ್ಕೆ ನಮಗೆ ಈ nota ಒಂದು ಪ್ರೇರೇಪಣೆ ಆಯಿತು ಅಷ್ಟೇ. ಇದರಲ್ಲಿ ಎಷ್ಟು ಮತಗಳು ಬರ್ತವೆ? ನಾವು 1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ, 10 ಲಕ್ಷ ಯಾವುದಿಲ್ಲ. ನಮ್ಗೆ ಹೋರಾಟ ಜೀವಂತ ಇತ್ತಲ್ಲ, ಇವತ್ತಿನ ಇಷ್ಟ ಗಳಿಗೆ ತನಕ ಜೀವಂತ ಇದೆಯಲ್ಲ, ಅದು ನಮ್ಮದೊಂದು ಸತ್ಯದ ಹೋರಾಟಕ್ಕೆ ಸಂದ ಜಯ. ಅದು
ಎಷ್ಟು ಮತಗಳು ಬರ್ಬೋದು ನಿರೀಕ್ಷೆ ನೋಟಕ್ಕೆ?
ಇವತ್ತು ಎಷ್ಟು ಬರಲಿ ಅದು ನಮ್ಮದು. ನಾವು ಆಶಾವಾದಿಗಳಲ್ಲ. ಒಂದು ನ್ಯಾಯದ ಬಗ್ಗೆ ಹೋರಾಟ ಕೇಳಿದವರು ನಮ್ಮ ಮನಸ್ಸಿನಲ್ಲಿ ಇದ್ದದೆ 17 ಲಕ್ಷ 18 ಲಕ್ಷ ತನಕ ಮತದಾನ ಇದೆ, ಅದು ಎಲ್ಲವೂ ನಮಗೆ ಬೇಕು ಅಂತ ಕೇಳಿದ್ರೆ ಆಗ್ತದೆ? ಆಗೋದಿಲ್ಲ, ಆಗೋದಿಲ್ಲ, ಆಗ್ಲಿಕ್ಕೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಮಗೆ ನ್ಯಾಯದ ಪರವಾಗಿ ಮಾತಾಡಲಿಕ್ಕೆ, ನಮಗೆ ಶಕ್ತಿ ತುಂಬಲಿಕ್ಕೆ ಎಷ್ಟು ಮತದಾನ ಬೇಕು ಅಷ್ಟು ಮತದಾನ ಬಂದರೆ ಸಾಕು. ಅದರಲ್ಲಿ ನಾನು ಅಂಕಿಅಂಶ ಹೇಳೋದಿಲ್ಲ. ನಮ್ಮ ಜಾಯಮಾನ ಅಲ್ಲ, ಅಂಕಿಅಂಶ ನಮ್ಮ ಜಾಯಮಾನ ಅಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ನೋಟದ ಅಭಿಯಾನದಲ್ಲಿ ನಾವು ಜನರಿಗೆ ಎಷ್ಟು ಒಂದು ಅದನ್ನು ಅವೇರ್ನೆಸ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಆಯಿತು, ಅದು ನಮ್ಮ ಜಯದ ಒಂದು ಹೆಗ್ಗಳಿಕೆ ನಮಗೆ.
ಕೊನೆ ಕ್ಷಣದವರೆಗೆ ತುಂಬ ಅಪಪ್ರಚಾರ ಎಲ್ಲ ಮಾಡಿದ್ರಂತೆ, ಏನು ಹೇಳ್ತೀರಿ ಅದಕ್ಕೆ?
ನೋಡಿ, ಕೆಲವು ಅತ್ಯಾಚಾರಿಗಳ ಪರವಾಗಿದ್ದಂಥ ಕೆಲವು ಏನು ಸುವರ್ಣ, ಎಂಥ ಸುವರ್ಣ ಸುವರ್ಣ Suvarna
Suvarna news fake channel.
Fake channel ಅದು, ಫೇಕ್ ಚಾನಲ್ ಅದು. ಅವರಿಗೆ ಸತ್ಯ ಬರೀಲಿಕ್ಕೇ ಗೊತ್ತಿಲ್ಲ ಆ ಪಾಪಿಗಳಿಗೆ. ಅವರಿಗೆಲ್ಲ ಇಂಥದ್ರಿಂದೇ ದುಡ್ಡು ಮಾಡಿ ಬದುಕಿದಂಥ ಪಾಪಿಗಳವರೆಲ್ಲ. ನಾನೆಲ್ಲಿ ಹೇಳಿಕೆ ಕೊಟ್ಟಿದ್ದೇನೆ? maheshshettythimarody BJPಗೆ ಅಂತ ಹೇಳಿದ್ರಲ್ಲ, ಅಪ್ಪನಿಗೆ ಹುಟ್ಟಿದ ಮಕ್ಕಳಾದ್ರೆ ಇದನ್ನೆಲ್ಲ ಮಾಡೋದಿಲ್ಲ. ಯಾರ್ಯಾರಿಗೋ ಕಾಮಂದರಿಗೆ ಹುಟ್ಟಿದಂಥವ್ರು ಮಾಡ್ತಾರೆ. ಅದಕ್ಕೆ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇನ್ನಾದರೂ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಬುದ್ಧಿ ಕೊಡ್ಲಿ ಅವರಿಗೆ. ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು ಅಷ್ಟೇ.
ಭಯ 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 ಇತ್ತು ಕಾಣ್ತದೆ.
ಭಯ ರಾಜಕೀಯ ಪಕ್ಷಗಳಿಗಂತೂ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಇದ್ದೇ ಇದೆ. ಅದಕ್ಕಿಂತ ಜಾಸ್ತಿ ಈ ಅತ್ಯಾಚಾರ ಮಾಡಿದಂಥ ಕಾಮಂದರಗಳಿದ್ದಾರಲ್ಲ, ಅವರುಗಳಿಗೆ ಭಯ ಶುರುವಾಗಿದೆ. ನೋಟದ ಅಭಿಯಾನದಿಂದಾಗಿ ನಮ್ಮನ್ನು ಕೂಡ ಈಗ ಒಂದು ಸುಪ್ರೀಂ ಕೋರ್ಟಿನ ಸುಪರ್ದಿಗೆ ತಂದು ಇಡ್ತಾರೆ ಇವರು ಅಂತ ಹೇಳಿ. ಅದಕ್ಕೋಸ್ಕರ ಈ ಫೇಕ್ ಏನು ಸುವರ್ಣ ಗೆಡ್ಡೆಯ ಸುವರ್ಣ ಕಂಡೆ ಏನಂತ ಗೊತ್ತಿಲ್ಲ, ಅದು ಏನೋ ಒಂದು ಚಾನಲ್ ಇದೆ, ಅದು ಯಾವುದು ಅಂತ ಗೊತ್ತಾಗೋದಿಲ್ಲ ನನಗೆ. ಅದು ಈ ಅತ್ಯಾಚಾರಿಗಳ ಪರವಾಗಿ ತುಂಬ ನ್ಯೂಸ್ಗಳನ್ನು ಮಾಡಿದಂಥದ್ದು. ಅದು ನಿನ್ನೆ ಹುಟ್ಕೊಂಡಿದೆ. ಮೊನ್ನೆ ಸ್ವಲ್ಪ ಮಳೆ ಬಂತಲ್ಲ, ಈ ಮಳೆಗೆಲ್ಲ ಅಣಬೆಗಳು ಉಟ್ಕೊಳ್ತಾವಲ್ಲ, ಅದೇ ರೀತಿ ಬಿಡಿ ಅಂಥದ್ದನ್ನು ಅದನ್ನು ಜಾಸ್ತಿ ನಾವು ಇದು ಹೈಲೈಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಅದೆಲ್ಲ ಕಸದ ಬುಟ್ಟಿಗೆ ಹೋಗುವಂಥದ್ದು ಮುಂದಿನ ದಿನಗಳಲ್ಲಿ. ಸತ್ಯ, ಆ ಹಾಲು ಕುಡ್ದವನೇ ಬದುಕುವುದಿಲ್ಲ ಸ್ವಾಮಿ, ಆಲ್ಕೋಹಾಲ್ ಕುಡ್ದವ ಬದುಕ್ತಾನ? ಹಾಲು ಕುಡ್ದದ್ದೇ ಬದುಕುವುದಿಲ್ಲ, ಆಲ್ಕೋಹಾಲ್ ಕುಡ್ದವ ಬದುಕ್ತಾನ? ಇದು ನಮ್ದು ಇರುವಂಥದ್ದು. ಅದಕ್ಕೋಸ್ಕರ ನಾನು ಅದನ್ನು ಜಾಸ್ತಿ ಇದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ಒಳ್ಳೆಯ ಒಂದು ಮತದಾನ ಆಗಿದೆ, ನಮಗೆ ಭರವಸೆ ಇದೆ. ನಮಗೆ ಮುಂದಿನ ದಿನಗಳಲ್ಲಿ ಸೌಜನ್ಯಳ ಹೋರಾಟವನ್ನು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಮೆಟ್ಲು ಸಿಕ್ತು ನಮಗೆ, ಫೌಂಡೇಶನ್ ಆಯಿತು ನಮಗೆ. ಈ ಒಂದು ಲೋಕಸಭಾ ಚುನಾವಣೆಯ nota ಮತದಾನದ ಒಂದನೇ ಹಂತದ ದೊಡ್ಡ ಜಯ ಅಂತ ತಿಳ್ಕೊಂಡಿದ್ದೇನೆ ನಾನು. ತುಂಬ ಜನ ಸಿಕ್ಕಿದ್ರು ನಮಗೆ ಈ ಹೋರಾಟಕ್ಕೆ, ನೋಟದ ಹೊರತು. ಮುಂದಿನ ದಿನಗಳಲ್ಲಿ ನಾವು ಇದನ್ನು ಲೋಕಸಭೆಗೆ ಮಾತ್ರ ಅಲ್ಲ, ವಿಧಾನಸಭೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿಗಳಲ್ಲೂ ಕೂಡ, ಗ್ರಾಮ ಪಂಚಾಯತ್ನಲ್ಲೂ ಕೂಡ ನೋಟದ ಅಭಿಯಾನ ಇದ್ರೆ ಅದನ್ನು ಕೂಡ ಮಾಡ್ತೇವೆ ನಾವು, ಬಿಡುದಿಲ್ಲ. ಯಾಕಂತ ಹೇಳಿದ್ರೆ ರಾಜ್ಯಕ್ಕೆ ಅಸ್ಥಿರತೆ, ಕಾರ್ಯಾಂಗದ ದುರ್ನಡತೆಗಳು, ಲಂಚಾವತಾರ, ಭ್ರಷ್ಟಾಚಾರ, ಇದರ ವಿರುದ್ಧವಾಗಿ ನಾವು ಹೋರಾಟವನ್ನು ಮುಂದಿನ ದಿನಗಳು ಖಂಡಿತವಾಗಿಯೂ ಎಲ್ಲ ಏನೇನು ರಾಜ್ಯಕ್ಕೆ ಎಲ್ಲೆಲ್ಲಿ ಉಟ್ಕೊಳ್ತಾವೋ ಅಲ್ಲಲ್ಲಿ ನಮ್ಮದು ನೋಟದ ಅಭಿಯಾನ ಪ್ರಾರಂಭ ಆಗ್ತದೆ. ಇವತ್ತು ಏನು ಚುನಾವಣಾ ಆಯೋಗ ಏನು ಈ ಒಂದು nota ಓಟಿನ ಬಗ್ಗೆ ಒಂದು ಅವೇರ್ನೆಸ್ ಕೊಡಬೇಕಿತ್ತ, ಪ್ರಚಾರ ಕೊಡಬೇಕಿತ್ತ, ಅದನ್ನು ಇಷ್ಟೋ ತನಕ ಇಲ್ಲಿ ಕೊಡಲಿಲ್ಲ. ಈ ಸಲದ ಈ ಚುನಾವಣೆಯಲ್ಲಿ ನೀವೇನು ಪಾಠವನ್ನು ಕಲ್ತಿದ್ದೀರಾ, ಏನು ಅವೇರ್ನೆಸ್ ಕೊಡಬೇಕು. ಮೊನ್ನೆ ಯಾರು ಹೇಳ್ತಿದ್ರು, ಒಂದು ನಮಗೆ ರೈಟಿಂಗಲ್ಲಿ ಕೊಟ್ಟಿದ್ರು, ಸ್ವೀಪ್ ಸಂಸ್ಥೆಯಿಂದ ನಾವು ಪ್ರಚಾರ ಮಾಡ್ತಾ ಇದ್ದೇವೆ, ಅವೇರ್ನೆಸ್ ಕೊಡ್ತಾ ಇದ್ದೇವೆ ಅಂತೇಳಿ. ಯಾವ ಸ್ವೀಪ್ ಅಂತ ಗೊತ್ತಿಲ್ಲ, ಸ್ವೀಪ್ ಅಂದ್ರೆ ಏನು ಅಂತಲೇ ನಮಗೆ ಗೊತ್ತಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ಅಂತ ಒಂದು ಸಂಘಟನೆ ಎಲ್ಲಿ ಇದೆ ಅಂತಲೂ ಗೊತ್ತಿಲ್ಲ. ನಾವೀಗ ಅದನ್ನು ಕೂಡ ಆ ಸ್ವೀಪ್ ಸಂಸ್ಥೆ ಯಾವ ರೀತಿಯಲ್ಲಿ ಜನರಿಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದೆ, ಈ ಒಂದು nota ಓಟಿನ ಬಗ್ಗೆ ಅವೇರ್ನೆಸ್ ಮಾಡಿದೆ, ಪ್ರಚಾರ ಮಾಡಿದೆ, ಅದು ಇಷ್ಟ ತನಕ ನಮಗೆ ಗೊತ್ತಿಲ್ಲ. ಅದೆಲ್ಲವನ್ನು ನಾವು RTIಯಲ್ಲಿ ತೆಗಿತೇವೆ. ಈಗ ಎಲ್ಲೆಲ್ಲಿ ನೀವು ಸ್ವೀಪ್ ಸಂಸ್ಥೆಯವರು ಏನೇನು ಜನರಿಗೆ ಈ nota ಓಟಿನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಅಂತೇಳಿ, ಖಂಡಿತ ಸುಳ್ಳು ಇದು. ಇದು ಎಲ್ಲಿ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಹೇಳುವಂಥದ್ದು, ಚುನಾವಣೆ ಆಯೋಗಗಳು ನೀವು ಜನಸಾಮಾನ್ಯರ ಕೆಲಸಕ್ಕೆ ಇರುವುದು, ನೀವು ಈ nota ಓಟಿನ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ಪ್ರಚಾರ ಮಾಡಬೇಕು. ನೀವು ಇದಕ್ಕೆ ಬೇಕಾದಂಥ ಈ ಓಟಿನಲ್ಲಿ ಓಟ್ ಹಾಕಿದವರಿಗೆ ಯಾವ ರೀತಿಯ ಲಾಭ ಆಗ್ತದೆ, ಯಾತಕ್ಕೋಸ್ಕರ ಈ nota ಓಟ್ ಇರುವುದು, ಇದನ್ನೆಲ್ಲ ತಿಳಿಸ್ಬೇಕು. ನೀವು ತಿಳಿಸ್ಬೇಕು. ಏನು ಚುನಾವಣೆ ಆಯೋಗಕ್ಕೆ ಸಂಬಳ ಯಾಕೆ ಕೊಡೋದು, ಯಾಕೆ ಕೊಡೋದು, ಯೋಚನೆ ಮಾಡಬೇಕು. ಈ ದೇಶದ ಸುಪ್ರೀಂ ಕೋರ್ಟೆ ಕೊಟ್ಟಂತ ಒಂದು ತೀರ್ಮಾನ, ನೀವು ಯಾಕೆ ಇದನ್ನು ಪ್ರಚಾರ ಮಾಡೋದಿಲ್ಲ? ನಾವೀಗ ಇವತ್ತು ನಮ್ಮ ಎಲೆಕ್ಷನ್ ಆದಂಥ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಹಲವಾರು ಬೂತ್ಗಳಲ್ಲಿ ನಮ್ಮ ಹುಡುಗರು ನಿಂತಿದ್ರು ಈ ಒಂದು nota abhiyana ಮಾಡಲಿಕ್ಕೆ. ಅಲ್ಲಿ ನಿಲ್ಬಾರ್ದು, ಇಲ್ಲಿ ನಿಲ್ಬಾರ್ದು ಯಾಕೆ ಹೇಳ್ತೀರಿ ನೀವು? ಹಾಗಾದ್ರೆ ಈ ಒಂದು nota ಓಟಿನ ಪ್ರಚಾರ ಆಗೋದು ಹೇಗೆ ಸ್ವಾಮಿ? ಹೇಗೆ ಆಗೋದು? ಯಾಕೆ ಇದನ್ನೆಲ್ಲ ನೀವು ಇಲ್ಲಿ ಪ್ರಚಾರ ಮಾಡಬೇಡಿ, ಅಲ್ಲಿ ಪ್ರಚಾರ ಮಾಡಬೇಡಿ? ಹಾಗಾದ್ರೆ ನೀವೇನು ರಾಜಕೀಯ ಪಕ್ಷವನ್ನು ಇನ್ನೂ ಇದೇ ರೀತಿ ಭ್ರಷ್ಟಾಚಾರ, ಜನವಿರೋಧಿ ಮಾಡ್ಲಿಕ್ಕೆ ಬಿಡ್ತೀರಾ? ನೀವು ಸಾಕ್ತಿದ್ದೀರಾ? ಚುನಾವಣೆ ಆಯೋಗ ಸಾಕ್ತಿದ್ದೀರಾ ನೀವು ರಾಜಕೀಯವನ್ನು? ನೀವು ಯಾಕೆ ಇದನ್ನು ಪ್ರಚಾರ ಮಾಡಲಿಕ್ಕೆ ಬಿಡುವುದಿಲ್ಲ? ಖಂಡಿತವಾಗಿಯೂ ನಾವು ಹೇಳುವಂಥದ್ದು, ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ಒಂದು ಅಧಿಕಾರ ಚುನಾವಣಾ ಆಯೋಗ ಇದನ್ನು ಸರಿಯಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಖಂಡಿತ ಮಾಡಬೇಕು, ಖಂಡಿತ ಮಾಡಬೇಕು. ಇಲ್ಲಾದ್ರೆ ಮುಂದಿನ ದಿನಗಳಲ್ಲಿ ನಾವು ರಸ್ತೆಗೆ ಇಳಿಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಇರುವಂಥ ಒಂದೇ ಒಂದು ಕಡೆಯ ಕಟ್ಟ ಕಡೆಯ ಅವಕಾಶ nota. ಈ ನೋಟದ ಅಭಿಯಾನಕ್ಕೆ ಮಾನ್ಯ ಚುನಾವಣಾ ಆಯೋಗವೇ ಸರಿಯಾದ ಪ್ರಚಾರವನ್ನು ಯಾವ ರೀತಿ ನಾವು ಮಾಡಬೇಕು, ಜನಗಳ ಕೆಲಸ ಏನದರಲ್ಲಿ, ನಾವು ಜನರಿಗೆ ಯಾವ ರೀತಿಯಲ್ಲಿ ಇದನ್ನು ಮುಟ್ಟಿಸಬೇಕು, ಯಾವ ರೀತಿಯಲ್ಲಿ ಪ್ರಚಾರ ಕೊಡಬೇಕು, ಇದನ್ನು ನೀವು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಾಡಿಯೇ ಮಾಡಬೇಕು. ದಯವಿಟ್ಟು ನಿಮಗೆ ಕೊಟ್ಟಂಥ ಅವಕಾಶವನ್ನು, ಈ ದೇಶದ ಸಂವಿಧಾನ ಕೊಟ್ಟ ಅವಕಾಶವನ್ನು ಸದುಪಯೋಗ ಮಾಡಿ ನಮಗೆ ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ, ಪ್ರಚಾರ ಕೊಡಿ ಇದಕ್ಕೆ, ಈ nota ಅಭಿಯಾನಕ್ಕೆ ಅಂತ ಹೇಳಿ ಮನವಿಯನ್ನು ಕೂಡ ಇವತ್ತಿನಲ್ಲಿ ಮಾಡ್ತಾ ಇದ್ದೇನೆ ನಾನು.
ಈಗ ಮೊದಲನೇ ಹಂತದ ಚುನಾವಣೆ ಮುಕ್ತಾಯ ಆಗಿದೆ. ಎರಡನೇ ಹಂತದ ಚುನಾವಣೆ ಈಗ ಬೇರೆ ಬೇರೆ ಕಡೆ ನಡೀಲಿಕ್ಕಿದೆ ಕರ್ನಾಟಕದಲ್ಲಿ. ಅಲ್ಲಿಯೂ ಕೂಡ nota ಮತದಾನ ಆಗ್ಬೋದಾ ಜನಗಳು?
nota ಮತದಾನ ಆಗ್ತದೆ, ಅದರ ಅಭಿಯಾನವನ್ನು ಅಲ್ಲಿ ಕೂಡ ಮಾಡಲಿಕ್ಕೆ ನಮ್ಮ ಎಲ್ಲ ಸೌಜನ್ಯ ಪರ ಹೋರಾಟಗಾರರ ಸೇರ್ಕೊಂಡು ನಾವು ತೀರ್ಮಾನವನ್ನು ಮಾಡ್ತೇವೆ. ಇನ್ನೆರಡು ದಿವಸಗಳಲ್ಲಿ ತೀರ್ಮಾನವನ್ನು ಮಾಡ್ತೇವೆ. ಈಗ ನನಗೆ ತಿಳಿದಿರುವ ಹಾಗೆ ಮಧ್ಯ ಕರ್ನಾಟಕ ಆ ಭಾಗದಲ್ಲಿ ಕೂಡ ಎರಡನೇ ಹಂತದ ಚುನಾವಣೆಗಳು ನಡೀಲಿಕ್ಕೆ ಇದ್ದಾವೆ. ಆ ಹೊತ್ತಿನಲ್ಲೂ ಕೂಡ ನಮ್ಮದು nota abhiyana ಅಲ್ಲಿ ಮಾಡಲಿಕ್ಕಿದ್ದೇವೆ ನಾವು.
ಚುನಾವಣೆಗಿಂತ ಮುಂಚೆ ಪ್ರತಿಭಟನೆಗಳು ನಡೀತಾ ಇತ್ತು. ಈಗ ಚುನಾವಣೆ ಮುಗಿಯಿತು. ಈಗ ಕೆಲವೊಂದು ಜನರ ಅಭಿಪ್ರಾಯ ಇತ್ತು, ಇದು ಚುನಾವಣೆಗೋಸ್ಕರ ಪ್ರತಿಭಟನೆ, ಚುನಾವಣೆ ನಂತರ ಪ್ರತಿಭಟನೆ ಎಲ್ಲ ಕೊನೆ ಆಗ್ತದೆ ಅಂತ ಹೇಳಿಕೆಗಳು ಬರ್ತಾ ಇತ್ತು. ಇದಕ್ಕೆ ಏನು ಅಂತೀರಾ? ಇನ್ನೂ ಕೂಡ ಪ್ರತಿಭಟನೆ ಮುಂದುವರಿತದ?
ಸ್ವಾಮಿ, ಇವತ್ತು ಮಧ್ಯಾಹ್ನದ ಮೇಲೆ ಶುರುವಾಗಿದೆ ನಮಗೆ. ಅಣ್ಣ, ಎಲೆಕ್ಷನ್ ಆಯಿತು, ಇನ್ನು ನಾವು ಹಿಂದೆ ಬುಕ್ ಮಾಡಿದಂಥ ಕೆಲವು ಜಾಗದಲ್ಲಿ ಹೋರಾಟ ಬಾಕಿ ಇದೆ, ಯಾವಾಗ ಶುರು ಮಾಡೋದು ಅಂತ ಹೇಳಿ. ಅರೆ, ನಿದ್ದೆ ಮಾಡಲಿಕ್ಕೆ ಅಂತೂ ಬಿಡುವುದಿಲ್ಲ, ನಾವು ನಿದ್ದೆ ಮಾಡೋದಿಲ್ಲ. ಈ ಸಮಾಜಕ್ಕೆ ಸತ್ಯದ ಧರ್ಮದ ನ್ಯಾಯವನ್ನು ತೋರಿಸದೆ ನಾವು ನಿದ್ದೆ ಮಾಡೋದಿಲ್ಲ. ನಮ್ಮ ಜೊತೆ ಇರುವಂಥ ಎಲ್ಲ ಕಾರ್ಯಕರ್ತ ಬಂಧುಗಳು, ನಾನು ಹೇಳುವಂಥದ್ದು ಇವತ್ತು ನಾನು ಇಡೀ ಈ ರಾಜ್ಯದ ರಾಷ್ಟ್ರದ ಏನು ಸೌಜನ್ಯ ಪರ ಹೋರಾಟಗಾರರು, ಇವತ್ತು ನೀವು ನಿಮ್ಮ ನಿಮ್ಮ ಪಕ್ಷಗಳ ಕೆಲಸಕ್ಕೆ ತೊಡಗಿದ್ದೀರಿ. ಇನ್ನು ಮುಂದಕ್ಕೆ ಆ ಅಣ್ಣಪ್ಪ ದೇವರ, ಮಂಜುನಾಥ ದೇವರ ಸತ್ಯದ ಧರ್ಮದ ಹೋರಾಟಕ್ಕೆ ನಿಮ್ಮೆಲ್ಲರನ್ನು ಕೈ ಮುಗಿದು ಕೇಳ್ಕೊಳ್ತೇನೆ, ನಮ್ಮ ಜೊತೆಯಲ್ಲಿ ಬನ್ನಿ, ಹೋರಾಟವನ್ನು ಮುನ್ನಡೆಸುವ. ಮುಂದಿನ ದಿನಗಳಲ್ಲಿ ಈ ಎಲೆಕ್ಷನ್ ಆದ ತಕ್ಷಣ ಯಾವಾಗದಿಂದ ಈ ಒಂದು ಹೋರಾಟಕ್ಕೆ ಪರ್ಮಿಷನ್ ನಾವು ಈಗ ಕೇಳಲಿಕ್ಕೆ ಶುರು ಮಾಡ್ತೇವೆ, ಯಾವಾಗ ಈ ಸರ್ಕಾರಗಳು ಪರ್ಮಿಷನ್ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಲ್ಲಿಂದ ನಮ್ಮದು ಹೋರಾಟ ನಿರಂತರ, ನ್ಯಾಯ ಸಿಗುವ ತನಕ ಬಿಡುವುದಿಲ್ಲ, ಇದು ಸತ್ಯ. ಇನ್ನು ಮುಂದೆ ಬರುವಂಥ ಹೋರಾಟಗಳು ನಮ್ಮ ಬೇಲೂರು, ಹಳೆಬೀಡು ಈ ಸೈಡಲ್ಲಿದೆ, ಧಾರವಾಡ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಬೆಳಗಾವಿ ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಉತ್ತರ ಕರ್ನಾಟಕಕ್ಕೆ ನಾವು ನಮ್ಮನ್ನು ಬಹಳ ಆತ್ಮೀಯತೆಯಿಂದ ನೀವು ನೋಡಿರ್ಬೋದು. ನಿನ್ನೆ 3 ಗಂಟೆ ಫೋನಿನ ಕಾರ್ಯಕ್ರಮ ಮಾಡಿದ್ದು, ಎಲ್ಲೆಲ್ಲಿಂದ ಫೋನ್ ಬಂದಿದೆ ಹೇಳಿ, ಎಲ್ಲ ಕಡೆಗಳಲ್ಲೂ ರೆಡಿಯಾಗಿದ್ದಾರೆ. ನಮ್ಮಲ್ಲೂ ಬನ್ನಿ, ನಮ್ಮಲ್ಲೂ ಬನ್ನಿ, ನಮ್ಮಲ್ಲೂ ಬಡ್ಡಿ ವ್ಯವಹಾರ ಜಾಸ್ತಿ ಇದೆ, ನಮ್ಮನ್ನು ಇಲ್ಲಿ ತುಂಬ ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಯಾರು ಕೇಳುವವರಿಲ್ಲ, ಯಾರು ಹೇಳುವವರಿಲ್ಲ, ಕಂಪ್ಲೇಂಟ್ ಕೊಟ್ಟರೆ ಕೇಸ್ ತಗೊಳ್ಳುವವರಿಲ್ಲ, ರಾಜಕೀಯದವರೆಲ್ಲ ಸತ್ತೋಗಿದ್ದಾರೆ, ಅತ್ಯಾಚಾರಿಗಳ ಜೊತೆ ಈ ಬಡ್ಡಿ ದಂಧೆಯವರ ಜೊತೆ ಸೇರ್ಕೊಂಡಿದ್ದಾರೆ, ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಅದೇ ಹೇಳಿದಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಏನೆರಡು 3 ಜಿಲ್ಲೆಗಳಲ್ಲಿ ನಾವು ಹೋರಾಟವನ್ನು ಮಾಡಿದ್ದೇವೆ, ಈ ದೇಶದ ಕೆಲವಾರು ಭಾಗಗಳಲ್ಲಿ ರಾಜ್ಯಗಳಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಎಲ್ಲೆಲ್ಲಿ ಬಡ್ಡಿ ವ್ಯವಹಾರ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದಿದೆ ಅಲ್ಲಿ ಹೆಚ್ಚಿನ ಒಂದು ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ. ನಾನು ಇವತ್ತು ಈ ಒಂದು ಮಾಧ್ಯಮದ ಮುಖಾಂತರ ಕರೆ ಕೊಡ್ತೇನೆ, ಯಾರು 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 ಈ ಸ್ವಸಹಾಯಗಳಿಂದ ದುಡ್ಡು ತಕೊಂಡು ಬಡ್ಡಿ ಕಟ್ಟಲಿಕ್ಕೆ ಆಗದೆ ನೊಂದುಕೊಂಡಿದ್ದೀರಾ, ಇವತ್ತಿನಿಂದ ಬಡ್ಡಿ ಅಸಲು ಎರಡನ್ನು ಕಟ್ಟಬೇಡಿ, ನೋಟಕ್ಕೆ ಮತದಾನವನ್ನು ಮಾಡಿ. ಇವತ್ತು ಕೂಡ ಮುಂದಿನ ಬರುವಂತ 7ನೇ ತಾರೀಕಿಗೊಂದು ಚುನಾವಣೆ ಇದೆ, ಆ ಭಾಗದ ಜನರಿಗೂ ಕೂಡ ಹೇಳ್ತಿದ್ದೇನೆ ನಾನು, ಬಡ್ಡಿ ಅಸಲು ಕಟ್ಟಬೇಡಿ, ಯಾವುದು ಕಾನೂನು ರೀತಿಯಲ್ಲಿದೆಯೋ ಅದನ್ನು ಮಾತ್ರ ವ್ಯವಹಾರ ಮಾಡಿ. ಕಾನೂನು ಬಾಹಿರಾದಂಥ ಯಾವುದೇ ದುಡ್ಡು ಗಿಟ್ಟು ಕಟ್ಟಲಿಕ್ಕಿದ್ರೆ ಕಟ್ಟಲಿಕ್ಕೆ ಹೋಗಬೇಡಿ. ಮುಂದಿನ ದಿನಗಳಲ್ಲಿ ಏನು ನೋಟದ ಅಭಿಯಾನದಲ್ಲಿ ನಿಮ್ಮೆಲ್ಲ ಮತದಾನವನ್ನು ನೋಟಕ್ಕೆ ಮಾಡಿ. ಖಂಡಿತವಾಗಲೂ ಈ ರಾಜ್ಯದಲ್ಲಿ ಏನೇನು ಅವ್ಯವಹಾರ ಬಡ್ಡಿ ವ್ಯವಹಾರದಲ್ಲಿ ನಡೆದಿದೆ ಈ ಸ್ವಸಹಾಯ ಸಂಘಗಳಿಂದ, ಅದಕ್ಕೆಲ್ಲ ಒಂದು ಪೂರ್ಣಾವತಿಯನ್ನು ನಾವು ಖಂಡಿತವಾಗಿ ತೋರಿಸೇ ತೋರಿಸುವ ಮಾತನ್ನು ಕೂಡ ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಬಗ್ಗೆ ಕೂಡ ನಮ್ಮ ಹೋರಾಟ ಇದೆ.
ನಿನ್ನೆ ಫೋನಿನ ಕಾರ್ಯಕ್ರಮ ಮಾಡಿದ್ದಾರೆ. 2 ಗಂಟೆ ಕಾರ್ಯಕ್ರಮ 3 ಗಂಟೆ ತನಕ ವಿಸ್ತರಣೆ ಆಗಿದೆ. ಇನ್ನೂ ಕೂಡ ಕಾಲ್ಗಳು ಬರ್ತಾ ಇತ್ತು. ಮುಂದಿನ ದಿನದಲ್ಲಿ ಇದೇ ರೀತಿ ಕಾರ್ಯಕ್ರಮ ನಡೀತದೆ.
ಖಂಡಿತವಾಗಿ ನಡೀತದೆ. ಯಾಕಂತ ಹೇಳಿದ್ರೆ ನಮಗೆ ತುಂಬ ಕಡೆಯಿಂದ ಬಂತು, ಮಹೇಶಣ್ಣ ನೀವು ಫೀಲ್ಡ್ಗೆ ಹೋಗುವುದಕ್ಕಿಂತ ಮೊದಲು ಇವತ್ತು ಎಲ್ಲ ಮನೆಗಳಲ್ಲಿ 1, 2, 3 ಫೋನ್ಗಳಿರ್ತವೆ. ನೀವು ಇಂಥ ಕಾರ್ಯಕ್ರಮವನ್ನು ಮಾಡಿದರೆ ಖಂಡಿತವಾಗಿಯೂ ನೋಟದ ಅವೇರ್ನೆಸ್ ಇನ್ನೂ ಜಾಸ್ತಿ ಆಗ್ತಿದ್ದು. ನೀವು ನಿನ್ನೆ ಮಾಡಿದಂಥ ಒಂದೇ ಕಾರ್ಯಕ್ರಮ, ಮೊನ್ನೆ ಮಾಡಿದಂಥ 2 ದಿವಸಗಳಲ್ಲಿ ಮಾಡಿದಂಥ ಕಾರ್ಯಕ್ರಮ ಬಹಳಷ್ಟು ಜನರಿಗೆ ರೀಚ್ ಆಗಿದೆ ಅಂತೇಳಿ ಎಲ್ಲೆಲ್ಲಿಂದ ಕರೆಗಳು ಬರ್ತಾಯಿದ್ವು, ಮುಂಬೈಯಿಂದ, ಪೂನಾದಿಂದ, ಬೇರೆ ಬೇರೆ ಕಡೆಗಳಿಂದ, ದೂರದ ಊರುಗಳಿಂದ ಬರ್ತಾಯಿದ್ವು. ಆ ದೃಷ್ಟಿಯಿಂದ ನಾನು ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಏನು ನಮ್ಮ ಈ ಆಧುನಿಕ ಯುಗದಲ್ಲಿ ಈ ಒಂದು ಮಾಧ್ಯಮಗಳನ್ನು ಸೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮಟ್ಟದ ಈ ಹೋರಾಟವನ್ನು ನಾವು ಖಂಡಿತವಾಗಿಯೂ ಮಾಡ್ತೇವೆ. ನಾವು.